So hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತ Sanvi fashion tech ಒಳಗ ನಾ ನಿಮ್ಗೆ ಏನ್ ಹೇಳಾತೇನ್ರಿ ಅಂದ್ರ ಟೇಲರಿಂಗಿಗೆ ಸಂಬಂಧಪಟ್ಟಂತ ಟಿಪ್ಸ್ ಹೇಳಾತೇನ್ರಿ. ಅವ್ ಯಾವ್ಯಾವ ಅಂದ್ರ ಅವು ಸ್ಟೆಪ್ ಬೈ ಸ್ಟೆಪ್ ಅದಾವ ನೋಡ್ರಿ. ನೋಡ್ರಿ, ಇವಾಗೆಲ್ಲ ಭಾಳಷ್ಟು ಜನಕ್ಕ ಭಾಳ ಆಸೆ ಇರ್ತೈತ್ರಿ, ನಾವು ಪರ್ಫೆಕ್ಟ್ ಬ್ಲೌಸ್ ಹೊಲಿಬೇಕು, ನಾವು ಬ್ಲೌಸ್ ಹೊಲಿಯೋದನ್ನ ಕಲಿಬೇಕು, ಪರ್ಫೆಕ್ಟ್ ಬಿಸ್ನೆಸ್ ಒಳಗ ಟೇಲರಿಂಗ್ ಬಿಸ್ನೆಸ್ದಾಗ ಪರ್ಫೆಕ್ಟ್ ಬ್ಲೌಸ್ ಹೊಲಿಯೋದನ್ನ ಕಲಿಬೇಕನ್ನೋ ಆಸೆ ಭಾಳ ಇರ್ತೈತ್ರಿ. ಬಟ್ ಅವ್ರಿಗೆ ಬ್ಲೌಸು ಯಾವಾಗ ನಾವು ಹೊಲಿಯಾಕ ಸ್ಟಾರ್ಟ್ ಮಾಡ್ತೇವಲ್ರಿ, step by step step by step ಎಲ್ಲೆಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೇಕನ್ನೋದು ಗೊತ್ತಿರೋದಿಲ್ರಿ. ಅದನ್ನ ನಾನು ಇವತ್ತು ನಮ್ಮ Sanvi fashion tech ಒಳಗ ನಿಮ್ಗೆ ಹೇಳ್ಕೊಡತೇನ್ರಿ. ಅದಕ್ಕೆ ನೀವೇನ್ ಮಾಡ್ಬೇಕ್ರಿ, ಈ ವಿಡಿಯೋನ ಸ್ಕಿಪ್ ಮಾಡ್ದ ನೋಡ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಬಾಜುಕೊಂದ್ ಬೆಲ್ ಐಕಾನ್ ಇರ್ತೈತ್ರಿ, ತಪ್ಪ ಪ್ರೆಸ್ ಮಾಡ್ರಿ. ಯಾಕಂದ್ರ ನೆಕ್ಸ್ಟ್ ವಿಡಿಯೋ ನಾ ಏನ್ ಬಿಡ್ತಿರ್ತೇನಲ್ಲ ಅದು ಬಂದ್ ಸುಲಭವಾಗಿ ನಿಮ್ಗ ತಲುಪ್ತೈತ್ರಿ. ಹಂಗ ಲೈಕ್, ಕಮೆಂಟ್, ಶೇರ್ ಮಾಡೋದ್ ಮಾತ್ರ ಮರಿಬೇಡ್ರಿ. ಹಾ, ಇನ್ನೊಂದು, ಈ ವಿಡಿಯೋನ ಬಹಳಷ್ಟು ಜನಕ್ಕ ಶೇರ್ ಮಾಡ್ರಿ. ಯಾಕಂದ್ರ ಟೇಲರಿಂಗ್ ಕಲಿಯೋರಿಗಾತು, ಮುಂದ ನಾವು ಕಲಿತೇವಿ ಅನ್ನೋರಿಗಾತ್ರು, ಕಲ್ತವ್ರಿಗೂ ಮುಂದ ಪರ್ಫೆಕ್ಟ್ ಆಗಿ ಬ್ಲೌಸ್ ಹೆಂಗ್ ಹೊಲಿಬೇಕು ಅನ್ನೋದು ಗೊತ್ತಾಗ್ಬೇಕಂದ್ರ ಈ ವಿಡಿಯೋನ ಶೇರ್ ಮಾಡ್ರಿ. ಹಂಗ ನೀವು ಈ ವಿಡಿಯೋನ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡ್ದ ನೋಡ್ರಿ. ಟಿಪ್ಸು ಮತ್ತ ಸ್ಟೆಪ್ಸು ಗೊತ್ತಾಗೋದಿಲ್ರಿ ನೀವು ಸ್ಕಿಪ್ ಮಾಡಿದ್ರ, ಅದಕ್ಕ ಹೇಳಾತೇನ್ರಿ. ನೋಡ್ರಿ, ಈಗ ಬಾಳ ಬ್ಲೌಸಸ್ ಒಳಗ ಬಾಳ ವೆರೈಟಿ ಟೈಪ್ ಆಫ್ ಬ್ಲೌಸ್ ಬಂದಾವ್ರಿ. ಹಂಗ ಸೈಜಸ್ಸು ಹಂಗರಿ, ಬಾಳ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇರ್ತಾವ. ಆಮೇಲೆ ವೆರೈಟಿ ಇವಾಗ ಇವಾಗ ಟ್ರೆಂಡಿ ಟ್ರೆಂಡಿ ಬ್ಲೌಸಸ್ಗಳನ್ನು ಬಂದಾವ, ವೆರೈಟಿ ವೆರೈಟಿ ಬ್ಲೌಸ್ ಬಂದಾವ. ಅವೆಲ್ಲ ಬ್ಲೌಸಸ್ ನಾವು ಹೊಲಿಯೋದ್ ಕಲಿಬೇಕಂದ್ರ ಫಸ್ಟ್ ನಾವು ಬೇಸಿಕ್ ಬ್ಲೌಸ್ನ ಹೊಲಿಯೋದ್ ಕಲಿಬೇಕ್ರಿ. ಏನಂದ್ರ ಫಸ್ಟ್ ಫಸ್ಟ್ ನಾವು ಕಲಿಯಾಕ ಹೋದಾಗ ಏನ್ ಮಾಡ್ತಾರಿ, ಫೋರ್ ಟಕ್ಸ್ ಬ್ಲೌಸ್ ಹೊಲಿಯೋದ್ನ ಹೇಳ್ಕೊಡ್ತಾರೆ. ಫೋರ್ ಟಕ್ಸ್ ಬ್ಲೌಸ್ ಹೊಲಿಯೋದ್ನ ಕಲ್ತಿಂದ ಬೇರೆ ಬೇರೆ ಟೈಪ್ ಆಫ್ ಬ್ಲೌಸ್ನ ಹೊಲಿಯೋದ್ ಹೇಳ್ತಾರೆ. ಅದ ಬ್ಲೌಸ್ನ ಹೊಲ್ಯಾಕ ನಾವು ಬಾಳ ತ್ರಾಸ ಆಗ್ತೈತ್ ನೋಡ್ರಿ. ಅದಕ್ ನಾವೇನ್ ಮಾಡ್ಬೇಕ್ರಿ, ಈ ಈ steps ಯೂಸ್ ಮಾಡಿದ್ರ ನೀವು ಪರ್ಫೆಕ್ಟ್ ಬ್ಲೌಸ್ ಅದನ್ನ ಹೊಲಿಯೋದನ್ನ ಲಘುನ ಕಲಿತೀರಿ. ಅವು ಯಾವ್ಯಾವ steps ಅನ್ನೋದ್ ನಿಮಗ್ ಕನ್ಫ್ಯೂಸ್ ಇರ್ತೈತಲ್ರಿ, ಅದಕ್ಕ ನಾ ನಿಮ್ಗೆ ಹೇಳಾಕ್ ಬಂದೇನ್ರಿ. ಬರ್ರಿ, ಇವಾಗ ನಾವು ಕಂಟಿನ್ಯೂ ಆಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ್ರಿ. ಏನಂದ್ರ ನಾನ್ ನಿಮ್ಗ steps ಹೇಳ್ಕೊಂತ ಹೋಗ್ತೇನ್ರಿ. ಅವು ಯಾವ್ಯಾವ steps ಅಂದ್ರ ನಾನು ಐದು steps ಹೇಳ್ತೇನ್ರಿ. ಬರ್ರಿ, ಇವಾಗ ನಾ ನಿಮ್ಗ ಫಸ್ಟ್ ಸ್ಟೆಪ್ ಹೇಳ್ತೇನ್ರಿ. ಫಸ್ಟ್ ಸ್ಟೆಪ್ ಏನಂದ್ರಿ, ನಾವು ಬ್ಲೌಸ್ ಹೊಲಿಯೋದನ್ನ ಕಲಿಯುವಾಗ ನೀವೇನ್ ಮಾಡ್ಬೇಕ್ರಿ, ನಿಮ್ದೇ ಓನ್ ಮೆಜರ್ಮೆಂಟ್ ತಗೊಳೋದನ್ನ ಕಲಿಬೇಕ್ರಿ. ನಿಮ್ ಹತ್ರ ಮೆಜರ್ಮೆಂಟ್ ಟೇಪ್ ಇರ್ತೈತ್ರಿ. ನೀವು ನಿಮ್ದು ಓನ್ ಬಾಡಿ ಮೆಜರ್ಮೆಂಟ್ ಅಂದ್ರ ಶೋಲ್ಡರ್ ಆತು, ನಿಮ್ದು arm hole chest arm hole round ಆತು, ನಿಮ್ ಚೆಸ್ಟ್ ಫಿಟ್ಟಿಂಗ್ ಆತು, ಆಮೇಲೆ ಫುಲ್ ಲೆಂತ್, ನಿಮ್ದು ಫುಲ್ ಲೆಂತು, ಆ ತರ ನೀವು ಮೆಜರ್ಮೆಂಟ್ ತಗೊಳೋದನ್ನ ಕಲ್ಕೋಬೇಕು. ಆಮೇಲೆ ನಿಮ್ದೇ ಆದಂತ ಓನ್ ಪ್ಲೇನ್ ಬ್ಲೌಸ್ನ ನೀವು ಹೊಲಿಬೇಕಾಕೈತ್ರಿ. ವಿದೌಟ್ ಲೈನಿಂಗ್, ಲೈನಿಂಗ್ ಇಲ್ದ ಪ್ಲೇನ್ ಬ್ಲೌಸ್, ಸಾದಾ ಬ್ಲೌಸ್ ಅಂತಾರಲ್ರಿ, ಆ ಬ್ಲೌಸ್ನ ನೀವು ನಿಮ್ದು ಬ್ಲೌಸು ನಿಮ್ದು ಮೆಜರ್ಮೆಂಟ್ ತಕ್ಕಂಗ ನೀವು ಹೊಲದು ಉಟ್ಕೋರಿ. ಅವಾಗ ನಿಮ್ಗ ಅದು ಬ್ಲೌಸು ಚಲೋ ಆಗಿತ್ತಂದ್ರ ಚಲೋನ ಆತ್ರಿ. ಇನ್ ಕೇಸ್ ಏನಾದ್ರೂ ಪ್ರಾಬ್ಲಮ್ ಆಗಿತ್ತಂದ್ರ ನೀವು ನೋಡ್ಕೋಬೇಕ್ರಿ. ಶೋಲ್ಡರ್ ಡ್ರಾಪ್ ಆಗತೈತೋ, ಎಲ್ ರಿಂಕಲ್ಸ್ ಬರಾತೈತಿ, ಬ್ಯಾಕ್ ಸೈಡ್ ರಿಂಕಲ್ಸ್ ಬರಾತೈತೋ, ಫ್ರಂಟ್ ಸೈಡ್ ರಿಂಕಲ್ಸ್ ಬರಾತೈತೋ ಅಂತ ನೋಡ್ಕೊಂಡು ಅದನ್ನ ರೆಕ್ಟಿಫೈ ಮಾಡ್ಬಿಟ್ಟು ಅದನ್ನ ಮತ್ತೆ ಕರೆಕ್ಟ್ ಮಾಡ್ಕೋರಿ. ಇವಾಗ ನಾ ನಿಮ್ಗೆ ಹೇಳತ್ತೇನ್ರಿ step number two. Step number two ಒಳಗ ನಾ ನಿಮ್ಗೆ ಏನ್ ಹೇಳ್ತೇನಂದ್ರ ಪೇಪರ್ ಕಟಿಂಗ್ ನೋಡ್ರಿ. ನೀವು ಇವಾಗ ಬ್ಲೌಸ್ ಪ್ರಾಕ್ಟೀಸ್ ಮಾಡೋದನ್ನ ಕಟ್ ಮಾ ಕಲ್ಕೊಳತ್ತೀರಿ. ಅವಾಗ ನೀವು ನಿಮ್ದಾದಂತ ಓನ್ ಮೆಜರ್ಮೆಂಟ್ ತಗೊಳೋದನ್ನ ಕಲತ್ರಿ. ತಗೊಂಡ್ಮ್ಯಾಗ ನೀವೇನ್ ಮಾಡ್ಬೇಕ್ರಿ, ಪೇಪರ್ ಕಟಿಂಗ್ನ ಮಾಡೋದನ್ನ ಕಲಿಬೇಕ್ರಿ. ಯಾಕಂದ್ರ ನಿಮ್ದು ಮೆಜರ್ಮೆಂಟಿಗೆ ತಕ್ಕಂಗ ನೀವು ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡ್ಕೊಂಡ್ರಂದ್ರ ಮುಂದೆ ನೀವು ಟೇಲರಿಂಗ್ ಫೀಲ್ಡ್ ಒಳಗ ಟೇಲರಿಂಗ್ ಬಿಸ್ನೆಸ್ ಮಾಡುವಾಗ ಪರ್ಫೆಕ್ಟ್ ನೀವು ಯಾವ್ದ ಒಂದು ಬಟ್ಟಿ ಕೊಟ್ರು ಚಲೋ ತಂಗ ಕಟಿಂಗ್ ಮಾಡಕ್ ಬರ್ತೈತ್ ನೋಡ್ರಿ. ಯಾಕಂದ್ರ ಮೆಜರ್ಮೆಂಟಿಗೆ ತಕ್ಕಂಗ ಕಟ್ ಟು ಕಟ್ ನೀವು ಶೋಲ್ಡರ್ ಎಷ್ಟೈತಿ, ಆರ್ಮ್ ಡೌನ್ ಎಷ್ಟೈತಿ, ಆರ್ಮ್ ಹೋಲ್ ಎಷ್ಟೈತಿ, ಚೆಸ್ಟ್ ಫಿಟ್ಟಿಂಗ್ ಎಷ್ಟೈತಿ, ವೆಸ್ಟ್ ಫಿಟ್ಟಿಂಗ್ ಎಷ್ಟೈತಿ ಅಂತ ನೀವು ಪಾಯಿಂಟ್ ಮಾಡಿ ಪೇಪರ್ ಒಳಗ ಶೇಪ್ ಹಾಕ್ಬಿಟ್ಟು ಕಟ್ ಮಾಡೋದನ್ನ ನೀವು ಕಲ್ಕೋಬೇಕ್ರಿ. ಅವ ಇನ್ ಕೇಸ್ ಏನಾದ್ರೂ ಪೇಪರ್ ಒಳಗ ಪ್ರಾಬ್ಲಮ್ ಆತಂತ ನೀವು ತಿಳ್ಕೊರಿ. ಅವಾಗ ನೀವೇನ್ ಮಾಡ್ತೀರಾ, ಆ ಪೇಪರ್ನ ತೆಗೆದ್ಬಿಟ್ಟು ಇನ್ನೊಂದ್ ಪೇಪರ್ನ ತಗೋತೀರಿ. ನೀವ್ ಈಗ ಬಟ್ಟಿ ಒಳಗ್ ಕಟ್ ಮಾಡತ್ರಿ ಅಂತ ತಿಳ್ಕೊರಿ. ಬಟ್ಟಿ ಒಳಗ್ ಏನಾರ ಪ್ರಾಬ್ಲಮ್ ಆತಂದ್ರ ನೀವ್ ಏನ್ ಮಾಡ್ತೀರಿ, ಅಯ್ಯೋ ಏನಾದ್ರೂ ಪ್ರಾಬ್ಲಮ್ ಆಗ್ತೈತನೋ ಅಂತ ಹೇಳಿ ನೀವು ಗಡ್ಬಡ್ ಮಾಡ್ಕೋತೀರಿ. ಮತ್ತ ಇನ್ನಷ್ಟ ಜಾಸ್ತಿ ನೀವು ಅದ್ರೊಳಗ ಪ್ರಾಬ್ಲಮ್ ಮಾಡ್ತೀರಿ ಏನೋ ಬ ಕಟ್ ಮಾಡೋದ್ರ. ಅದಕ್ಕ ನೀವು ಫಸ್ಟ್ ಟೈಮ್ ಬಟ್ಟಿ ಒಳಗ್ ಮಾರ್ಕ್ ಮಾಡ್ಕೋಬ್ಯಾಡ್ರಿ, ಪೇಪರ್ ಮಾರ್ಕಿಂಗ್ ಮಾಡ್ಕೋರಿ. ಪೇಪರ್ ಕಟಿಂಗ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ರಿ. ಜಾಸ್ತಿ ಜಾಸ್ತಿ ನೀವು ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡ್ದಂಗ ನಿಮ್ಗೆ ಬಟ್ಟಿ ಮ್ಯಾಗ ಕಟ್ ಮಾಡಾಕ ಹೆದರಿಕೆ ಬರೋದಿಲ್ರಿ, ನಿಮ್ಗ ಪರ್ಫೆಕ್ಟ್ ನಾ ಕಟ್ ಮಾಡ್ತೇನೆ ಅನ್ನೋ ನಂಬಿಕೆ ಬರ್ತೈತ್ರಿ. ಈಗ ನೋಡ್ರಿ, ನಾ ನಿಮ್ಗೆ ಹೇಳ್ತೀನಿ step number three. Step number three ಒಳಗ ನೀವೇನ್ ಮಾಡ್ಬೇಕ್ರಿ, ಲೈನಿಂಗ್ ಬ್ಲೌಸ್. ನೀವು ಇವಾಗ ನಿಮ್ದು ಮೆಜರ್ಮೆಂಟ್ ತಗೊಳೋದ್ ಕಲತ್ರಿ, ಪೇಪರ್ ಕಟಿಂಗ್ ಮಾಡೋದ್ ಕಲತ್ರಿ. ಪೇಪರ್ ಒಳಗ ನೀವು ಮೆಜರ್ಮೆಂಟ್ ಹಾಕಿ ಪೇಪರ್ ಕಟಿಂಗ್ ಮಾಡ್ಕೊಂಡು ಪ್ಲೇನ್ ಬ್ಲೌಸು ಹೊಲಿಯೋದು ಎಲ್ಲ ಕಲತ್ರಿ. ಪೇಪರ್ ಕಟಿಂಗ್ ನೀವು ಪರ್ಫೆಕ್ಟ್ ಆದ್ಮೇಲೆ ಪ್ಲೇನ್ ಬ್ಲೌಸ್ ಹೊಲಿಬೇಕಾಕತ್ರಿ, ವಿದೌಟ್ ಲೈನಿಂಗ್ ಹೊಲಿಬೇಕ್ರಿ. ಆಮೇಲೆ ನೀವ್ ಏನ್ ಮಾಡ್ಬೇಕ್ರಿ, ಲೈನಿಂಗ್ ಬ್ಲೌಸ್. ಲೈನಿಂಗ್ ಬ್ಲೌಸ್ ಏನ್ ಮಾಡ್ಬೇಕ್ರಿ, ನೀವು ಪೇಪರ್ ಕಟಿಂಗ್ ಏನ್ ಮಾಡಿರ್ತಿರಲ್ಲ ಅದನ್ನ ನೀವು ಲೈನಿಂಗ್ ಪಾರ್ಟ್ ಮ್ಯಾಗ ಇಟ್ಬಿಟ್ಟು ಕಟ್ ಮಾಡ್ಬಿಟ್ಟು ನೀವು ಹೊಲಿಬೇಕ್ರಿ. ಭಾಳ ಜನಕ್ಕ ಭಾಳ ಆಸೆ ಇರ್ತೈತ್ರಿ ಟೇಲರಿಂಗ್ ಕಲಿಯುವಾಗ, ಬ್ಲೌಸಿಂದ ನಾವು ಕಲಿಯುವಾಗ ಏನ್ ಮಾಡ್ತೀರಿ, ನಾವು ಲೈನಿಂಗ್ ಬ್ಲೌಸ ಫಸ್ಟ್ ಹೊಲಿತೀವಿ, ಪ್ಲೇನ್ ಬ್ಲೌಸ್ ಬೇಡ, ಸಾದಾ ಬ್ಲೌಸ್ ಬೇಡ, ಪೇಪರ್ ಕಟಿಂಗ್ ಪ್ರಾಕ್ಟೀಸು ಬೇಡ, ನಾವು ಲೈನಿಂಗ್ ಬ್ಲೌಸ ಹೊಲಿತೇವಂತ ಭಾಳ ಆಸೆ ಇರ್ತೈತ್ರಿ. ಬಟ್ ಹಂಗ್ ಮಾಡ್ಬ್ಯಾಡ್ರಿ, ಗಡ್ಬಡ್ ಮಾಡ್ಬ್ಯಾಡ್ರಿ. ನೀವು step by step step by step ಕಲ್ಕೊಂತ ಬಂದಂಗ ಪರ್ಫೆಕ್ಟ್ ಟೇಲರ್ ಆಗ್ತೀರಿ. ಅದಕ್ಕ ಹೇಳಾತಿದ್ರಿ. ನೀವು ಬಂದ್ಬಿಟ್ಟು ಇವಾಗ ಏನ್ ಮಾಡ್ಬೇಕ್ರಿ, ಲೈನಿಂಗ್ ಬ್ಲೌಸು ಪ್ರಾಕ್ಟೀಸ್ ಮಾಡ್ಬೇಕ್ರಿ. ಲೈನಿಂಗ್ ಬ್ಲೌಸ್ ನೀವು ಪ್ರಾಕ್ಟೀಸ್ ಮಾಡ್ಕೊಂತ ಹೋದಂಗ ವೆರೈಟಿ ವೆರೈಟಿ ಬ್ಲೌಸ್ ನೀವು ಪ್ರಾಕ್ಟೀಸ್ ಮಾಡಕ ನಿಮ್ಗ ಗೊತ್ತಾಗ್ತೈತ್ರಿ. Step number four. Step number four ಒಳಗ ನಾ ನಿಮ್ಗೆ ಏನ್ ಹೇಳಾತೇನ್ರಿ, ನಾ ನಿಮ್ಗೆ ಏನ್ ಹೇಳಾತೀನಿ ಅಂದ್ರ, ನೀವು ಇವಾಗ ಏನ್ ಮಾಡಿದ್ರಿ, ಸ್ಟೆಪ್ ನಂಬರ್ ಒನ್ ಒಳಗ ನಿಮ್ದ ಓನ್ ಮೆಜರ್ಮೆಂಟ್ ಆಯ್ತು, ಬೇರೆಯವ್ರದ್ದು ಮೆಜರ್ಮೆಂಟ್ ಆಯ್ತು, ತಗೊಳೋದ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ಹೇಳಿದೆ ರೀ. ಇವಾಗ ಸ್ಟೆಪ್ ನಂಬರ್ ಫೋರ್ ಒಳಗ ಏನ್ ಮಾಡ್ಬೇಕ್ರಿ, ನೀವು ಬೇರೆ ಒಂದ್ ಮೆಜರ್ಮೆಂಟ್ ಬ್ಲೌಸು ಅಂದ್ರೆ ಬೇರೆ ಅಳತಿ ಬ್ಲೌಸ್ ಇರ್ತೈತಲ್ರಿ, ಅದನ್ನ ಮೆಜರ್ಮೆಂಟ್ ಮಾಡೋದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕ್ರಿ. ಅಂದ್ರ ಅದು ನಿಮ್ಗೆ ಇನ್ ಕೇಸ್ ಏನು ಗೊತ್ತಿಲ್ಲ ನಮ್ಗೆ ಹೆಂಗ್ ಮಾಡೋದು ಅಂತಂದ್ರ ನನ್ನ ಚಾನಲ್ ವಿಸಿಟ್ ಮಾಡಿ, ನಾ ಒಂದು ವಿಡಿಯೋ ಹಾಕೇನ್ರಿ. ನಿಮ್ದು ಒಂದು ಮೆಜರ್ಮೆಂಟ್ ಬ್ಲೌಸು, ಅಳತಿ ಬ್ಲೌಸು ನೀವು ಹೆಂಗ್ ಮೆಜರ್ಮೆಂಟ್ ಮಾಡ್ಕೋಬೇಕು ಅನ್ನೋದನ್ನ ಒಂದ ಒಂದು ವಿಡಿಯೋ ಹಾಕೇನಿ. ಯಾರ್ಯಾರೆಲ್ಲ ನೋಡಿಲ್ಲ ನನ್ನ ವಿಡಿಯೋದಾಗ ನೋಡ್ಕೊಂಬಂದ್ಬಿಡ್ರಿ. ಇನ್ನ ಬೇಕಾದಷ್ಟು ಆ ಬೇಕಾದಷ್ಟು ಯೂಸ್ಫುಲ್ ವಿಡಿಯೋಸ್ಗಳದಾವ ನನ್ನ ಚಾನಲ್ದಾಗ. ಎಲ್ಲರೂ ನನ್ನ ಚಾನಲ್ ವಿಸಿಟ್ ಮಾಡಿಬಿಟ್ಟು ಎಲ್ಲ ವಿಡಿಯೋಸ್ಗಳನ್ನ ನೋಡ್ರಿ. ಶೋಲ್ಡರ್ ಡ್ರಾಪ್ ಆಗೋದು, ಆರ್ಮೋಲ್ ರಿಂಕಲ್ ಆಗೋದು, ಯಾವ್ದಕ್ಕೆ ಪ್ರಾಬ್ಲಮ್ ಹಂಗಾಗ್ತೈತಿ ಅನ್ನೋದನ್ನ ಬಿಟ್ಟೇನಿ ನೋಡ್ರಿ. ಹಂಗ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಕೊಂತ ಹೋಗ್ರಿ. ಸ್ಟೆಪ್ ನಂಬರ್ ಬೈ ಫೈವ್ ಭಾಳ ಇಂಪಾರ್ಟೆಂಟ್ ಐತ್ರಿ, ನಿಮಗೆ ಹೇಳ್ತೇನ್ರಿ. ಈಗ ನೋಡ್ರಿ, ಇದು ನಾವು ಮೆಜರ್ಮೆಂಟ್ ಮಾಡೋದನ್ನ ನಾವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ, ನೀವು ಒಂದ ಟೇಲರ್, ಪರ್ಫೆಕ್ಟ್ ಟೇಲರ್ ಅದಿರಿ, ಟೇಲರಿಂಗ್ ಬಿಸ್ನೆಸ್ಸು, ಟೇಲರಿಂಗ್ ಶಾಪ್ ತೆಗ್ದಿರಿ. ಒಬ್ರು ಬಂದು ಒಂದ ಬ್ಲೌಸ್ ಕೊಡ್ತಾರೆ. ಕೊಟ್ಟು ಏನ್ ಮಾಡ್ತಾರೆ, ನಮ್ಗೆ ಈ ಬ್ಲೌಸು ಇದು ನಂಗೆ ಭಾಳ ಪರ್ಫೆಕ್ಟ್ ಆಗೈತಿ, ಇದು ಹೆಂಗೈತಿ ಹಂಗ ನನ್ಗೆ ಇನ್ನೊಂದು ಬ್ಲೌಸ್ ರೆಡಿ ಮಾಡ್ಕೊಡ್ರಿ, ಇದ್ರದ್ದು ಫುಲ್ ಲೆಂತು ಎಲ್ಲಾನು ಕರೆಕ್ಟ್ ಐತಿ, ಹಂಗ ರೆಡಿ ಮಾಡ್ರಿ ಅಂದಾಗ ನೀವು ಅವ್ರು ಕೊಟ್ಟಂತ ಮೆಜರ್ಮೆಂಟ್ ಬ್ಲೌಸು ಅಂದ್ರ ಅಳತಿ ಬ್ಲೌಸ್ ಏನಿರ್ತೈತ್ರಿ ಅದನ್ನ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡೋದನ್ನ ಕಲಿಬೇಕಾಕೈತ್ರಿ, ಅಳತಿ ಮಾಡ್ಬೇಕ್ರಿ. ಅದಕ್ಕ ನಿಮಗೆ ಹೇಳೋದ್ರಿ, ಅದು ಹೆಂಗಿರ್ತೈತಿ ಆಸ್ it is ಹಂಗೆ ಬ್ಲೌಸ್ ಹೊಲೋದ್ ಕಲಿಬೇಕಂದ್ರ ಮೆಜರ್ಮೆಂಟ್ ಕೊಟ್ಟು ಬ್ಲೌಸ್ನು ಅಳತಿ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕ್ರಿ. ಇವಾಗ ನಾನ್ ನಿಮ್ಗೆ ಹೇಳ್ತೇನ್ರಿ step number five. Step number five ಭಾಳ ಇಂಪಾರ್ಟೆಂಟ್ ಐತ್ ನೋಡ್ರಿ. ಯಾಕಂದ್ರ ನೀವು ಇವಾಗ ಒಂದನೇ ಸ್ಟೆಪ್ ಇಂತ್ರ ಫೋರ್ತ್ ಸ್ಟೆಪ್ ತನಕನೂ ಮಾಡ್ಕೊಂತ ಬಂದ್ರಿ. ಏನಂದ್ರ ನಿಮ್ದು ಮೆಜರ್ಮೆಂಟ್ ನೀವು ತಗೊಳ್ರಿ, ನಿಮ್ ಬ್ಲೌಸ್ ನೀವು ಹೊಲ್ಕೊಂಡ್ರಿ, ಪ್ಲೇನ್ ಬ್ಲೌಸು, ಲೈನಿಂಗ್ ಬ್ಲೌಸು, ಆಮೇಲೆ ಲೈನಿಂಗ್ ಬ್ಲೌಸ್ ಇದ್ದಿದ್ದ ನಿಮ್ದು ಒಂದು ಮೆಜರ್ಮೆಂಟ್ ಬ್ಲೌಸು ನೀವು ಅಳತಿ ಮಾಡೋದು ಕಲಿತ್ರಿ, ಎಲ್ಲ ಆಯ್ತು. ಸ್ಟೆಪ್ ನಂಬರ್ ಫೈವ್ ಒಳಗೆ ಏನಂದ್ರ ನೀವು ಬೇರೆಯವ್ರದ್ದು ಬ್ಲೌಸು ನಿಮ್ಮ ಮನಿಯೊಳಗ ನಿಮ್ಮ ಮಮ್ಮಿ ಅಂತ ಇರ್ತಾರ, ಅಕ್ಕ ತಂಗಿಯರ್ ಇರ್ತಾರ, ನಿಮ್ಮ ಫ್ರೆಂಡ್ಸ್ ಇರ್ತಾರ, ಕಸಿನ್ ಸಿಸ್ಟರ್ಸ್ ಇರ್ತಾರ, ನೀವೇನ್ ಮಾಡ್ಬೇಕು, ಅವ್ರದ್ದು ಒಂದು ಬ್ಲೌಸ್ನ ತಗೊಂಡು ಹೊಲ್ಯಾಕ ಟ್ರೈ ಮಾಡ್ಬೇಕು, ಅವ್ರದ್ದು ಬಾಡಿ ಮೆಜರ್ಮೆಂಟ್ ತಗೊಳ್ಳೋದನ್ನ ಟ್ರೈ ಮಾಡ್ಬೇಕು. ಅಳತಿ ಬ್ಲೌಸ್ನ ನೀವು ಹೆಂಗ್ ಮೆಜರ್ಮೆಂಟ್ ಇಟ್ಕೊಂಡು ಹೆಂಗ್ ಮೊದ್ಲು ಒಂದು ಪ್ಲೇನ್ ಬ್ಲೌಸ್ ಹೊಲಿಯೋದು, ಆಮೇಲೆ ಒಂದು ಲೈನಿಂಗ್ ಬ್ಲೌಸ್ ಹೊಲಿಯೋದು, ಹಿಂಗೆ ನೀವು ಟ್ರೈ ಮಾಡ್ಕೊಂತ ಹೋಗ್ಬೇಕು. ಯಾರಾದ್ರೂ ಒಬ್ರು ನೀವು ಹೊಲದ್ ಕೊಟ್ಟಂತ ಬ್ಲೌಸು ಹಾಕೊಂಡ್ಬಿಟ್ಟು ಭಾಳ ಪರ್ಫೆಕ್ಟ್ ಆಗೈತಿ ಈ ಬ್ಲೌಸ್, ನಂಗೆ ಚಲೋ ಆಗೈತಿ ಅಂತಂದ್ರ ನಾವ್ you are a good tailor ಅಂತ ನೀವು ಅನ್ಕೋಬೇಕು ನೋಡ್ರಿ. ಯಾಕಂದ್ರ ನೆಕ್ಸ್ಟ್ ನೀವು ಇಷ್ಟಕ್ಕ ಬಿಡಬಾರ್ದ್ರಿ. ಒಂದ್ ಬ್ಲೌಸ್ ಹೊಲದೆ, ಎರಡ್ ಬ್ಲೌಸ್ ಹೊಲದೆ, ಇಷ್ಟಕ್ಕ ಬಿಟ್ಬಿಟ್ಟೆ ಅನ್ನಂಗಿಲ್ರಿ. ನೀವೇನ್ ಮಾಡ್ಬೇಕ್ರಿ, ನೆಕ್ಸ್ಟ್ ಹಂಗ ಹಿಂಗ ಪ್ರೊಸೆಸ್ ಚಲೋನೇ ಇರ್ಬೇಕ್ರಿ. ಅದು ಅವ್ರ ಇವ್ರದ್ದು ಬೇರೆ ಸೈಜಿನ ಬ್ಲೌಸು, ಇವ್ರದೊಂದು ಬ್ಲೌಸು, ಈ ತರ ಹೊಲ್ಕೊಂತ ಹೋದಂಗ ನಿಮಗ್ ಪ್ರಾಕ್ಟೀಸ್ ಆಗ್ತೈತ್ರಿ. ಇವನ್ ಈಗೆಲ್ಲ ಭಾಳ ವೆರೈಟಿ ಟೈಪ್ ಆಫ್ ಬ್ಲೌಸ್ ಬಂದಾವ್ರಿ. ಹಂಗ ಹೊಲ್ಕೊಂತ ಹೋದಂಗ ಹೋದಂಗ ಆ ಬ್ಲೌಸ್ಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂತ ಹೋಗ್ರಿ. ಹಿಂಗ್ ಮಾಡ್ಕೊಂತ ಹೋದಂಗ ನೀವು ಟೇಲರಿಂಗ್ ಬಿಸ್ನೆಸ್ದಾಗ ಸಕ್ಸಸ್ಫುಲ್ ಆಗ್ತೀರಿ. ಇನ್ನೂ ಮುಂದೆ ಭಾಳ ಟಿಪ್ಸು, ಟ್ರಿಕ್ಸು, ಸ್ಟೆಪ್ಸು ಅದಾವ. ಅದನ್ನ ನಾ ನಿಮಗ ಹೇಳ್ಬೇಕಂದ್ರ ಅಥವಾ ನಿಮ್ಗ ಏನಾದ್ರೂ ಡೌಟ್ಸ್ ಇದ್ರ ಟೇಲರಿಂಗ್ದಾಗ ನೀವು ಸಜೆಸ್ಟ್ ಮಾಡೋ ಹಂಗಿದ್ರ ನಾನು ಕಮೆಂಟ್ ಬಾಕ್ಸ್ದಾಗ ಹೋಗಿ ಕಮೆಂಟ್ ಹಾಕ್ರಿ, ಅದ್ರ ತಕ್ಕಂಗ ವಿಡಿಯೋ ಹಾಕಕ್ ನಾನು ಟ್ರೈ ಮಾಡ್ತೇನ್ರಿ. ಇವಾಗ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಒಂದು ಲೈಕ್, ಕಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗ ನನ್ನ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬಜಕ್ಕೊಂದು ಬೆಲ್ ಐಕಾನ್ ಐತಿ, ಪ್ರೆಸ್ ಮಾಡಿಬಿಡ್ರಿ. ನಾ ನಿಮ್ಮ ಉತ್ತರ ಕನ್ನಡತಿ, shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.